Kudligi taluk ಪಟ್ಟಣದ ಐಬಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆಯೋದ್ರ ಮುಖಾಂತರ ಅರ್ಹ ಫಲಾನುಭವಿಗಳಿಗೆ ನ್ಯಾಯ ಸಮೇತವಾಗಿ ಮನೆ ಹಂಚಲು ಸಹಕಾರವನ್ನು ಕೊಡಬೇಕು ಎಂದು ಶಾಸಕರಾದಂಥ ಎನ್‌ಟಿ ಶ್ರೀನಿವಾಸ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಮತ್ತು Kudligi ವಿಧಾನಸಭಾ ಕ್ಷೇತ್ರದ ಸಾಮಾನ್ಯ ಜನರಿಗೂ ನ್ಯಾಯ ಒದಗಿಸುವ ಶಾಸಕನಾಗಿ ನನ್ನ ಹಕ್ಕು ಮತ್ತು ಪತ್ರಕರ್ತರೊಂದಿಗೆ ಹೊಸ ವರ್ಷದ ಶುಭಾಶಯಗಳು ವಿನಿಮಯ ಹಾಗೂ ಅಭಿವೃದ್ಧಿ ವಿಚಾರಗಳು ಕುರಿತಂತೆ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಯಿತು. ಇನ್ನು ಶಾಸಕರು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿ ಮಾತನಾಡುತ್ತಾ, ಸ್ಲಂ ಬೋರ್ಡ್ ವತಿಯಿಂದ 850 ಮನೆಗಳನ್ನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ವಿಜಯನಗರ ಜಿಲ್ಲಾ ಉಸ್ತುವಾರಿಗಳಾದಂತಹ ವಿಜೆ ಜಮೀರ್ ಅಹಮದ್ ಖಾನ್ ರವರು ಸಹಕಾರದಿಂದ ಮಂಜೂರು ಮಾಡಿಸಿಕೊಂಡು ಬಂದಿದ್ದೇನೆ. ಅರ್ಹ ಫಲಾನುಭವಿಗಳನ್ನ ನ್ಯಾಯ ಸಮೇತವಾಗಿ ಗುರುತಿಸಿ ಬಡವರು, ನಿರ್ಗತಿಕರು, ದೇವದಾಸಿಯರು, ವಿಧವೆಯರು, ಬೀದಿ ಬದಿ ವ್ಯಾಪಾರಿಗಳು ಪರಿಗಣಿಸಲಾಗ್ತದೆ. ನಾನು ಕೂಡ ಎಸ್ಸಿ ಎಸ್ಟಿ ಕಮಿಟಿಯ ಸದಸ್ಯರಾಗಿರೋದ್ರಿಂದ ಕ್ಷೇತ್ರದ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆಯನ್ನ ಮಾಡಿಕೊಟ್ಟು ಅಭಿವೃದ್ಧಿಗೆ ಪೂರಕವಾದಂತಹ ಯೋಜನೆಗಳನ್ನ ಮಂಜೂರು ಮಾಡಿಸಿದ್ದೇನೆ ಅಂತ ಹೇಳಿ ತಿಳಿಸಿದ್ರು. ಈ ನಿಟ್ಟಿನಲ್ಲಿ ಕ್ಷೇತ್ರದ ಜನತೆಗೆ ನ್ಯಾಯ ಸಮ್ಮತವಾಗಿ ಸಹಕಾರ ನೀಡುವಂತೆ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ಪತ್ರಕರ್ತರು, ಗಣ್ಯ ಮಾನ್ಯರು, ವಕೀಲರು, ವಿವಿಧ ಸಮುದಾಯದ ಸಂಘಟನೆಕಾರರು, ಹಿರಿಯ ಯಜಮಾನರನ್ನ ಹೊಸ ವರ್ಷದ ಅಂಗವಾಗಿ ಸನ್ಮಾನಿಸಿ ಸಿಹಿ ಹಂಚಿ ಶುಭಾಶಯಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಕು ನೇತ್ರಾವತಿ, ಬಿಒ ಅಧಿಕಾರಿಗಳಾದ ಮೈಲೇಶ್ ಬೇವೂರು, ಕೊಳಗೆರೆ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಶಿವಕುಮಾರ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದಂತಹ ಡಾಕ್ಟರ್ ಕೆ ಕೋತ್ಲಮ್ಮ, Kudligi ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಕಾವಲಿ ಶಿವಪ್ಪನಾಯಕ, ಮಾಜಿ ಉಪಾಧ್ಯಕ್ಷರಾದಂತಹ ಪ್ರಭಾಕರ್, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದಂತಹ ಸೈಯದ್ ಶೂಕರ್, ಪಟ್ಟಣ ಪಂಚಾಯಿತಿ ಮಾಜಿ ಸರ್ವ ಸದಸ್ಯರು, ತಾಲೂಕಿನ ಪತ್ರಕರ್ತರು, ನಾಗರಿಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅದನ್ನ ನಾನು ಸಮರ್ಥವಾಗಿ ಆ ಫೋಟೋ ತೋರಿಸಿ, ಇದನ್ನ ತೋರಿಸಿ ಅಲ್ಲಿ ಕೆಲಸಗಳು ಮಾಡಿಸ್ಕೊಂಡ್ ಬಂದಿದ್ದೀನಿ. ನಾವ್ ಯಾವತ್ತು ನಮ್ಮ ತಾಲೂಕಿನ ಬಗ್ಗೆ ಯಾಕೆ ಹಿಂಗ್ ಕೆಟ್ಟದಾಗಿ ಬರೀತಾ ಇದಾರೆ, ಇಲ್ಲ ಯಾಕೆ ಹಿಂಗ್ ತೋರಿಸ್ತಾ ಇದಾರೆ, ಕೆಲಸ ಮಾಡ್ತೀನಲ್ಲ ಅಂತ ಯಾವತ್ತು ಅನ್ಕೊಂಡಿಲ್ಲ. ನೋಡಿ ಸರ್, ಹಿಂಗಿದೆ ಪರಿಸ್ಥಿತಿ, ನೀವ್ ಎಷ್ಟು ಸರಿ ಹೇಳೋದು ತಲೆಗೆ ಹಾಕೊಳ್ತಾ ಇಲ್ಲ ಅಂತೇಳಿ ಅಲ್ಲೆಲ್ಲ ನಾವು ಕ್ಲಿಯರ್ ಮಾಡಿಸ್ಕೊಂಡಿದ್ವಿ. ಅದಕ್ಕೆ ನಾನು ನಿಜವಾಗ್ಲೂ ಬಹಳ ಬಹಳ ಎಕ್ಸಾಂಪಲ್ ಹೇಳ್ತೀನಿ, ಗೊತ್ತಾಯ್ತಾ? ಮೊನ್ನೆ ಈ ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೆ ಆಗಿರ್ಬೋದು, ಯಾವ್ದಾದ್ರು ನಾನು ದಿನ ದಿನ ಬೆಳಗ್ಗೆ ಎದ್ದು ದಿನಕರ್ಗೆ ಅದೇ ಕೇಳ್ತೀನಿ, ಫಸ್ಟ್ ನಾನು ಕಳಿಸು ಏನೇನ್ ಬಂದವು ಇವತ್ತು ಅಂತ ಹೇಳ್ಬಿಟ್ಟು ಸೆಷನ್ ಅಲ್ಲಿ, ಯಾಕಂದ್ರೆ ಸೆಕ್ರೆಟರಿಗಳು ಮಿನಿಸ್ಟರ್ಗಳೆಲ್ಲ ಸಿಗ್ತಾರೆ ಅಂತೇಳಿ, ಆಯ್ತಾ? ಸೊ ತುಂಬಾ ನಾವಂತೂ ನಿಜವಾಗ್ಲೂ ಹೇಳ್ತೀವಿ, ಒಳ್ಳೆ ಕೆಲಸ ಖಂಡಿತ ಮಾಡ್ತೀವಿ, ನಾವು ತುಂಬಾ ಫೋಕಸ್ ಆಗಿದ್ದೀವಿ, ಆಯ್ತಾ? ಸಣ್ಣ ಪುಟ್ಟ ಅಡೆತಡೆಗಳು, ಈಗ ರಾಜಕೀಯ ವ್ಯವಸ್ಥೆ, ಈಗ ನಾನು ರಾಜಕೀಯಕ್ಕೆ ಬಂದಾಗಲಿಂದ ಏನ್ ಬಂದಿಲ್ಲ, ಇದು ನೂರಾರು 200 ವರ್ಷಗಳಿಂದ. ಮತ್ತೆ ರಾಜಕೀಯಕ್ಕೆ ಜಾತಿ ವ್ಯವಸ್ಥೆಗೆ ಈ ತರ ಈ